ಮನಸ್ನ್ಯಾಗ ನಾವು ಕನಸ್ನ್ಯಾಗ ಅನ್ಕಂದಿಲ್ಲ ಈ ತರ ಈ ತರ ಗಟ್ಟಿ ಮಣ್ಣಾಗ ಎರೆಹುಳು ಆಕತಿ ಅನ್ನೋದು.
ಆಕತೆ ಅನ್ನೋದು. ಈಗ ನಿಮ್ ಕೈಲಿ ನುಕ್ಸ್ ನುಸಕ್ ಆಗ್ಲಿಲ್ಲ ಬಳ್ಳು.
ಇಲ್ಲ, ನಾನು ನಾನು ಜೀವನದಾಗ ನಾನು ಇಷ್ಟುದ್ದ ಎರೆಹುಳ ನನ್ನ ಹೊಲ್ದಾಗೆ ಪ್ಲಸ್ ಈ ತರ ಕವರ್ ಮಾಡ್ತೈತಿ ಅನ್ನೋದು ನಾನು ನೋಡಿಲ್ಲ, ನಾನು ಕೇಳಿಲ್ಲ.
ಹ್ಮ್ ಕೇಳಿಲ್ಲ.
ಇದಾವು.
ಇದು ಸುಮಾರು ಒಂದೂವರೆ ಅಡಿ ಎರೆಹುಳ ಇದೆ ಇದು.
ಹ್ಮ್
ಸಾಮಾನ್ಯವಾಗಿ ಒಂದೂವರೆ ಅಡಿ ಇದೆ ಇದು.
ಆಯ್ತಾಯ್ತು.
ನಮಸ್ತೆ ರೈತ ಬಂದವರೇ, ನಾವು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕೂಲಂಬಿ ಅನ್ನೋ ಗ್ರಾಮದಲ್ಲಿದ್ದೀವಿ. ನಮ್ಮ ಜೊತೆ ಗುರು ಅವರಿದ್ದಾರೆ. ಇದು ಸುಮಾರು ಒಂದು ಒಂಬೈನೂರು ಗಿಡ ಅಲ್ಲಣ್ಣ, ಒಂಬೈನೂರು ಗಿಡದ ತೋಟ. ಸರ್, ಎಷ್ಟು ಎಕರೆ ಜಮೀನು ನಿಮ್ದು?
ನಮ್ದು ಇದು ಒಂದೂವರೆ ಎಕರೆ.
ಒಂದೂವರೆ ಎಕರೆನಾ? ರೈತ ಬಾಂಧವರೇ, ಇವರು ಡಾಕ್ಟರ್ ಸಾಯಿಲ್ ಸಾವಯವ ಕೃಷಿ ಮತ್ತು ಗ್ರೀನ್ ಮಲ್ಚಿಂಗ್ ಅಂದ್ರೆ ಹಸಿರೆಲೆ ಗೊಬ್ಬರ ತುಂಬಾ ಮಾಡ್ತಾರೆ. ಈಗ ನಾವು ಭೂಮಿಯಲ್ಲಿ ಎರೆಹುಳ ಉತ್ಪತ್ತಿ ಐತೆ ಇಲ್ಲ ಅಂತ ತಗ್ಸಕ್ಕೆ ನಿಮಗೆ ನಾವು ಇದನ್ ಮಾಡಿದ್ವಿ ಅಲ್ವಾ?
ಹ್ಮ್
ಹಾ, ಎರೆಹುಳ ಪ್ರಮಾಣ ಈ ಪ್ರಮಾಣ ಇತ್ತ ನಿಮ್ದ್ರಲ್ಲಿ?
ಇಲ್ಲಿ ಇಲ್ಲಿ ಇದೆ ಅಲ್ಲ, ಇದು ಜೇಡಿ ಮಣ್ಣು.
ಹಾ
ಈ ತರ ಈ ತರ ಮಣ್ಣಾಗ ಎರೆಹುಳು ಇರ್ತೈತಿ ಅನ್ನೋದೇ ನನಗೆ ಮನಸ್ನ್ಯಾಗ ನಾವು ಕನಸ್ನ್ಯಾಗ ಅನ್ಕಂದಿಲ್ಲ ಈ ತರ ಈ ತರ ಗಟ್ಟಿ ಮಣ್ಣಾಗ ಎರೆಹುಳು ಆಕತಿ ಅನ್ನೋದು.
ಹಾ ಆಕತೆ ಅನ್ನೋದು.
ಹ್ಮ್
ಸರ್, ಇಲ್ಲಿ ನಾವು ಎರೆಹುಳ ಇಕ್ಕಿ ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, ಇಕ್ಕಿ ಇದು ಅಲ್ವಾ? ಇದು ಎರೆಹುಳ ಇಕ್ಕಿ, ಇದು ಎರೆಹುಳ ಇಕ್ಕಿ, ಎಲ್ಲ ಎರೆಹುಳ ಇಕ್ಕಿ ಇದೆ. ಈ ಇದನ್ನ ಹಾಕಿದ್ರಿ ನೀವು ತೊಗರಿ,
ಫಸ್ಟ್ ತಗರಿ, ನೆಕ್ಸ್ಟು ಇದು ಇದು ಸೋಯಾಬೀನ್, ಮತ್ತೆ ತಗರಿನೇ ಅದು ತಗರಿನೇ
ಸೋಯಾ ಸೋಯಾಬೀನ್, ಈಗ ಮತ್ತೆ ಮತ್ತೆ ತೊಗರಿ ಹಾಕಿದ್ದೀರ. ಗಿಡಗಳಿಗೆ ತಂಪು, ಭೂಮಿಗೆ ತ್ಯಾಜ್ಯ, ಹಸಿರೆಲೆ ಗೊಬ್ಬರ, ನಿಮಗೆ ಕಾಯಿ, ಮತ್ತೆ ಕಳೆ ಕಂಟ್ರೋಲ್ ಆಗುತ್ತೆ.
ಹ್ಮ್ ತ್ಯಾಜ್ಯ ಗೊಬ್ಬರ ಕಾಯಿ.
ಈಗ ನಿಮ್ ಕೈಲಿ ನುಕ್ಸ್ ನುಸಕ್ ಆಗ್ಲಿಲ್ಲ ಬಳ್ಳು.
ಇಲ್ಲ, ನಾನು ನಾನು ಜೀವನದಾಗ ನಾನು ಇಷ್ಟುದ್ದ ಎರೆಹುಳ ನನ್ನ ಹೊಲ್ದಾಗೆ ಪ್ಲಸ್ ಈ ತರ ಕವರ್ ಮಾಡ್ತೈತಿ ಅನ್ನೋದು ನಾನು ನೋಡಿಲ್ಲ, ನಾನು ಕೇಳಿಲ್ಲ.
ಹ್ಮ್ ಕೇಳಿಲ್ಲ. ಎರೆಹುಳ ಏನ್ ಮಾಡ್ತೈತಿ ಇದ್ರೆ ನಿಮ್ಮ ಪ್ರಕಾರ?
ಎರೆಹುಳ ಅದೇ ಭೂಮಿ ಭೂಮಿನ ಮಿದು ಮಾಡ್ತೈತಿ.
ಹ್ಮ್
ಆಮೇಲೆ ಭೂಮಿ ಇದು ಆಮ್ಲಜನಕನ ಏನೋ ಎಳ್ಕನಕ ಒಂದು ಸಹಾಯ ಮಾಡ್ತೈತಿ. ಆಮೇಲೆ ನೀರು ಇದನ್ನ ತೇವಾಂಶ ಕಾಪಾಡ್ತೈತಿ ಭೂಮಿ.
ಕಾಪಾಡ್ತೈತಿ.
ಹ್ಮ್ ಹ್ಮ್
ಹೋಲ್ಸ್ ಹೋಲ್ಸ್ ಹೋಲ್ಸ್ಗಳಿದ್ವು. ಈಗ ನೀವು ಬಳ್ಳ ತೆಗಿಯಕ್ ಹೋದ್ರಿ ನಿಮಗೆ ಸಂಕಷ್ಟ ಆತು, ಕರೆಕ್ಟಾ?
ಹ್ಮ್
ಇಲ್ಲಿ ಎರೆಹುಳ ಐತಲ್ಲ, ನುಸ್ಕೊಂಡು ಹೋಗ್ತಾ ಐತಿ ಸುಮಾರು.
ಹ್ಮ್
ನೋಡ್ರಿ, ಇದು ಎರಡ ಹೋಲ್ಸ್ ಇದು, ಕರೆಕ್ಟಾ?
ಹ್ಮ್
ಇದು ಇದೇ ಹೋಲಲ್ಲೇ ಇತ್ತು, ಇಲ್ಲಿಂದ ಇಲ್ಲಿ ತನಕ ಇತ್ತದು. ಇಲ್ಲಿ ಐತಿ ನೋಡ್ರಿ ಇಲ್ಲಿ, ಕರೆಕ್ಟಾ?
ಹ್ಮ್ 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 ಇಲ್ಲಿ ಫಸ್ಟ್ ಇದು ಸಿಕ್ಕಿತ್ತು. ಹ್ಮ್ ಇಲ್ಲೊಂದಿದೆ.
ಇಲ್ಲೊಂದ್ ಐತಿ ಎರೆಹುಳ.
ಹ್ಮ್ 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 ಇದೆ ಮರಿ ಇದಾವೆ.
ಹಾ, ಇಲ್ಲಿ ಸಣ್ಣ ಎರೆಹುಳ ಇದು. ಇದು ಸುಮಾರು ಒಂದೂವರೆ ಅಡಿ ಎರೆಹುಳ ಇದೆ ಇದು.
ಹ್ಮ್
ಸಾಮಾನ್ಯವಾಗಿ ಒಂದೂವರೆ ಅಡಿ ಇದೆ ಇದು.
ಆಯ್ತು ಆಯ್ತು. ಈಚೆಗೆ ಅಂತ ಹೋದ್ರೆ ಒಂದೂವರೆ ಅಡಿ ಆರಾಮಾಗಿ.
ಅಲ್ಲ, ಈಚೆಗೆ ಅಂತಲ್ಲ, ಈಗ ಒಂದೂವರೆ ಅಡಿ ಐತಿ ಇದು ಆಲ್ಮೋಸ್ಟ್ ಅಲ್, ಕರೆಕ್ಟಾ?
ಆಯ್ತು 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 ಆಯ್ತು. ಹ್ಞೂ ಹ್ಞೂ ಆಯ್ತು.
ಹಾ, ನೋಡ್ಬೋದು ನಾವು, ಒಂದು ಒನ್ ಅಂಡ್ ಹಾಫ್ ಫೀಟ್ ಇದೆ, ಕರೆಕ್ಟಾ?
ಹ್ಞೂ ಹ್ಞೂ
ಈ ಪ್ರಮಾಣದಲ್ಲಿ ಎರೆಹುಳ ಡಾಕ್ಟರ್ ಸಾಯಿಲ್ ಬಳಸಿದ್ಮೇಲೆ ಆಕತೆ ಅಂತ ನಿಮಗೆ ಅವತ್ತಿನ ಟೈಮಲ್ಲಿ ಇತ್ತ ಕಾನ್ಫಿಡೆನ್ಸ್?
ಅವತ್ತಿನ ಟೈಮ್ನಾಗ ಏನೂ ಇದ್ದಿಲ್ಲ.
ಹ್ಮ್
ಆಮೇಲೆ ನಾವು ನೀವು ಹೇಳಿದ ಪ್ರಮಾಣದಾಗೂ ನಾನು ಹಾಕಿಲ್ಲ.
ಹಾ
ನೀವು ಹೇಳಿದ ಪ್ರಮಾಣ ಒಂದು ಲೀಟ್ರ್ ಹಾಕ್ಬೇಕು ಅಂತ ಹೇಳಿದ್ರಿ.
ಹ್ಮ್.
ಯಾಕಂದ್ರೆ ಸಣ್ಣ ಗಿಡ ಇತ್ತು, ಸಣ್ಣ ಸ್ವಲ್ಪ ಕೊಡ್ರಿ ಅಂತಂದ್ ಹೇಳಿದ್ದೆ.
ಸಣ್ಣ ಗಿಡ ಇತ್ತು, ಒಂದು ಸ್ವಲ್ಪ ಕೊಡ್ರಿ ಅಂದ್ರೆ ನಾನು ನನ್ನ ನನ್ನ ಇದು ಆರ್ಥಿಕ ಅಡಚಣೆಯಿಂದ ನಾನು ಸ್ವಲ್ಪ ಕಮ್ಮಿನೇ ಹಾಕಿದೆ.
ಒಂದು ಒಂದ್ ಅರೆ ಎಕರೆದಲ್ಲಿ ಮುಗಿಸಿದ್ರಿ, ಕಮ್ಮಿನೇ ಹಾಕಿದ್ರಿ.
ಆದ್ರೆ ನಾನು ಅದ್ರ ಜೊತೆಗೆ ಇದೇನು ಹಸಿರೆಲೆ ಗೊಬ್ಬರದ್ದೇನು ಮಾಡಿದ್ನಲ್ಲ, ಅದು ಪ್ಲಸ್ ಇದು ಎರಡೂ ಸೇರಿ ಇಂಪ್ಯಾಕ್ಟ್ ಆಗಿತ್ತು.
ನಾವು ಅವತ್ತು ಏನ್ ಹಾ ಇಂಪ್ಯಾಕ್ಟ್ ಆಗಿತ್ತು. ಏನಂತಾರೆ ಸರ್ ಅಕ್ಕಪಕ್ಕ ಜನ ಏನೋ ಅಂದ್ರು ಮಾಡಿದ್ರು, ನಿಮ್ ರಿಲೇಟಿವ್ ಏನೋ ಅಂದ್ರು ಅಂತ ಅಂದ್ರಿ?
ಏ ತೋಟ ಭಾಳ ಚೆನ್ನಾಗಿ ಸಾಕಿದ್ಯಪ್ಪ, ಏನ ಹಾಕಿದೆ? ಇವತ್ತಿನವರೆಗೂ ರಾಸಾಯನಿಕ ಗೊಬ್ಬರ ಬಳಸಿಲ್ಲ ನಾನು.
ಬಳಸಿಲ್ಲ,
ಗಿಡಕ್ಕೆ ಒಂದು ನೂರು ಗ್ರಾಮ್ ಗೊಬ್ಬರನೂ ಹಾಕಿಲ್ಲ ಹಾಕಿಲ್ಲ.
ಹಾಕಿಲ್ಲ. ಒಟ್ನಲ್ಲಿ ತೃಪ್ತಿ ಐತಿ ನಿಮಗೆ.
ತೃಪ್ತಿ ಐತಿ, ತೃಪ್ತಿ ಐತಿ. ನಂದೇನೋ ಸಾವಯವವಾಗೇ ಬಳಸ್ಬೇಕು, ಸಾವಯವವಾಗೇ ಬರ್ಬೇಕು ಗಿಡಗಳು ಅನ್ನೋದು ಕಾನ್ಸೆಪ್ಟ್ ನಂದು.
ಹ್ಮ್ ಬರ್ಬೇಕು ಅನ್ನೋದು ಮೇಜರ್ ಕಾನ್ಸೆಪ್ಟ್ ನಿಮ್ದು. ಎರೆಹುಳ ಇರ್ಬೇಕಾಗಿತ್ತು, ಎರೆಹುಳ ಎರೆಹುಳ ಬೇಕಾಗಿತ್ತು ನಿಮ್
ಎರೆಹುಳ ಎರೆಹುಳ ಇದ್ದು ಬಿಟ್ರೆ ಆ ರೈತ ಅದು ದೇಶದಾಗೆ ಅದನ್ನ ಹೆಸರೇ ಇಟ್ಬಿಡದ ರೈತ ಮಿತ್ರ ಅಂದ್ಮ್ಯಾಗ. ಆ ಮಿತ್ರ ಇದ್ಬಿಟ್ರೆ ಹೊಲದ ಸಮಸ್ಯೆನೇ ಇರಲ್ಲ ಇರಲ್ಲ ತೃಪ್ತಿ ಐತಿ.
ಇರಲ್ಲ ಅಂತ ನಿಮ್ಮ ಪ್ರಕಾರ. ಸರ್, ಡಾಕ್ಟರ್ ಸಾಯಿಲ್ ಮಾಡೋರಿಗೆ ಮತ್ತೆ ಮುಂದೆ ಮಾಡ್ಬೇಕಂದ್ರೆ ಏನ್ ಸಂದೇಶ ಕೊಡ್ತೀರಿ ಸರ್ ನಿಮ್ ಪ್ರಕಾರ?
ಭೂಮಿನ ಉಳಿಸ್ಬೇಕು.
ಹ್ಮ್
ನಾವು ಮುಂದಿನ ಪೀಳಿಗೆ ಭೂಮಿನ ಜನಗಳಿಗೆ ನನ್ನ ಮಕ್ಕಳು ಮೊಮ್ಮಕ್ಕಳು ಬಿಟ್ಟು ಹೋಗ್ಬೇಕು ಅನ್ನೋದಾದ್ರೆ ನಾವು ಸಾವಯವ ಕೃಷಿಗೆ ಬದುಕಲೇಬೇಕು.
ಹ್ಮ್ ಹ್ಮ್
ಸಾವಯವ ಕೃಷಿಗೋಸ್ಕರ ಡಾಕ್ಟರ್ ಸಾಯಲ್ಲು ಅದನ್ನು ಬಳಸಲೇಬೇಕು.
ಬಳಸಲೇಬೇಕು. ಒಟ್ನಲ್ಲಿ ತೃಪ್ತಿ ಇದೆ.
ಒಟ್ಟು ಸಾವಯವವಾಗಿ ಭೂಮಿನ ಇನ್ನೊಂದು ಪೀಳಿಗೆಗೆ ಬಿಟ್ಟು ಹೋಗ್ಬೇಕು ಅನ್ನೋದಾದ್ರೆ ನಾವು ಡಾಕ್ಟರ್ ಸಾಯಲ್ಲು ಬಳಸ್ಬೇಕು.
ಹ್ಮ್ ಬಳಸ್ಬೇಕು.
ಹ್ಮ್
ಒಟ್ಟು ಧನ್ಯವಾದಗಳು ಸರ್. ಒಂಬೈನೂರು ಗಿಡದ ತೋಟ ಇದು. ಸುಮಾರು ಎರಡು ವರ್ಷ ಹತ್ತತ್ರ ಇದೆ ಈಗ, ಆಗಿಲ್ಲ ಇನ್ನು ಎರಡು ವರ್ಷ ಹತ್ತತ್ರ ಇದೆ.
ಎರಡು ವರ್ಷ ಆಗಿಲ್ಲ, ಇನ್ನು ಇನ್ನು ಇಪ್ಪತ್ತು ತಿಂಗಳು.
ಇವ್ರ ತೋಟದಲ್ಲಿ ಎರೆಹುಳ ಅನ್ನೋದು ಸಂತತಿ ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು, ಎಂತ ಗಟ್ಟಿ ಇದ್ರೂ ಮಣ್ಣು ನುಸ್ಕೊಂಡು ಹೋಗುತ್ತೆ ಅಂತ ಪವರ್ಫುಲ್ ಇರುತ್ತೆ. ಈ ಎರೆಹುಳಕ್ಕೆ ಶಕ್ತಿ ಅಷ್ಟಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಡಾಕ್ಟರ್ ಸಾಯಿಲ್ ಸಾವಯವ ಕೃಷಿ ಮಾಡಿ ಹೆಚ್ಚಿನ ಆದಾಯ ಪಡೀರಿ, ಜೊತೆಗೆ ಮಣ್ಣಿನ ಒಂದು ಫಲವತ್ತತೆ ಹೆಚ್ಚು ಮಾಡ್ಕೊಳ್ಳಿ ಅಂತ ಹೇಳಿ ನಮ್ಮ ಸಂಪರ್ಕ ಸಂಖ್ಯೆ ಬಂದ್ಬಿಟ್ಟು Honnalli Nyamathi Harsha nine one six four double three two six double seven. ಧನ್ಯವಾದಗಳು.